ಕಡೆ ಐತ್ರಿ ಮನೆ ನಿಮ್ದು?
ಇಂಗ್ಲೀಷ್ ಕಡೆ ಆತ್ ನೋಡ್ರಿ ಸರ್.
ಇಂಗಳೇಶ್ವರ ಕಡೆ ರೀ. ಬರ್ರಿ, ಆ ಕಡೆ ಐತಿ ನಮ್ಮನೆ, ಬಿಡ್ತೀನಿ ಬರ್ರಿ.
ಹೌದ್ರಿ?
ಹಾಂ, ಬಿಡ್ತೀನಿ ಬರ್ರಿ.
ಹೊಂಟಿರಿ?
ಹಾಂ, ಬರ್ರಿ, ಬಿಡ್ತೀನಿ ಬರ್ರಿ.
ಆಯ್ತು ನೋಡ್ರಿ ಸರ್.
ಗಂಡ ಯಾವ ಊರಿಂದ್ರಿ?
ಬಿಜಾಪುರದವ್ರಿ. ಹ್ಞೂ ರೀ.
ಏನು ಮಾಡ್ತಾರ್ರಿ?
LIC ಒಳಗೆ ಕೆಲ್ಸಕ್ಕೆ ಅದಾರ್ರಿ.
ಹಾಂ, ಆಯ್ತು. ಅಡುಗೆ ಏನು ಮಾಡಿ ಮನ್ಯಾಗ? ಅಮ್ಮ, ಅಡುಗೆ ಏನು ಮಾಡಿ ಮನ್ಯಾಗ? ಅಮ್ಮ ಇಲ್ಲಿ ಅಡುಗೆ ಮಾಡಿಲ್ಲ?
ಏನು?
ಅಡುಗೆ ಏನು ಮಾಡಿಲ್ಲ ನಂಗೆ.
ಯಾವ ಪರ್ಫ್ಯೂಮ್ ಇದು?
ಅಲ್ಲ, ಅಂಗಡ್ಯಾಗ ಹೊಡ್ಕೊಂಡು.
ಯಾವ ಅಂಗಡ್ಯಾಗ?
ನಮ್ಮ ದೋಸ್ತ ಹೋಗಿದ್ದೇವ, ಬರಾಗ ಹೊಡ್ಕೊಂಬಂದೆವು.
ಬ್ಯಾರೆನೇ ಐತಿ.
ಏನು ಬೇರೆ ಐತಿ?
ಸ್ಮೆಲ್ ಬ್ಯಾರೆನೇ ಐತಿ. ಬರೀ ಪರ್ಫ್ಯೂಮ್ ಅಷ್ಟೇನು, ಮತ್ತು ಬೇರೆನೇ ಐತೇನ? ಸೀದಾ ಹೇಳ, ಯಾರ ಪರ್ಫ್ಯೂಮ್ ಇದು?
ಅಲ್ಲಪ್ಪ, ನಮ್ಮ ದೋಸ್ತನ ಅಂಗಡಿ ಹೋಗಿದ್ನ್ಯಾ, ಅಲ್ಲೊಂದು ಪರ್ಫ್ಯೂಮ್ ಕೊಟ್ಟ, ಹೊಸ ತಂದೆ ನಂದ, ಅದಕ್ಕೆ ಸುಮ್ಮನೆ ಹಿಂಗೆ ಹೊಡ್ಕೊಂಡ್.
ಎಟ್ಟರ ಸುಳ್ಳು ಹೇಳ್ತೀವಿ ಬಾಯಾಗ, ಅನ್ನ ತಿನ್ನ ಬಾಯಾಗ ಎಟ್ಟರ ಸುಳ್ಳು ಹೇಳ್ತೀವಿ. ಯಾವ ಕೇಕಿ ಬೈಕ್ನಾಗ ಕುಂದ್ರಿಸ್ಕೊಂಡು ಹೋದಲ್ಲ, ಯಾವ ಕೇಕಿ?
ಯಾರಪ್ಪ?
ಯಾರಪ್ಪ ಅಂದ್ರೆ ನೀ ಹೇಳ್ಬೇಕು ಯಾರಪ್ಪ ಅಂತ. ಯಾರಕ್ಕಿ?
ಇಲ್ಲಿ ಹೋದ್ಮೇಲೆ ಕೆಂಪು ಸೀರೆ ಉಟ್ಕೊಂಡು.
ಆ ಕೆಂಪು ಸೀರೆ ಉಟ್ಕೊಂಡು ನಿನ್ನ ಕೈ ಮೇಲೆ ಹಿಂಗೆ ಹಿಡ್ಕೊಂಡು ಹೋಗಿದ್ಲಲ್ಲ, ಆಕಿನ ಯಾರು? ನಾ ಕುಂದ್ರಬೇಕಾದ್ರೆ ಸೀಟ್ನ ಆಕಿ ಚಂದ ಕುಂದ್ರಸ್ಕೊಂಡಿದ್ಲ, ಯಾರು?
ಅದು ಕಸ್ಟಮರ್ ಅಂದ್ರ ಈ ಕಡೆ ಮನೆ ಬರ್ತಾ ಅಂದ್ರ ಬಿಟ್ಟು ಬಂದೆ.
ಕಸ್ಟಮರ್ನ ಗಾಡಿ ಮೇಲೆ ಕುಂದಿಸ್ಕೊಂಡ್ಬರ್ತೇನಿ. ಯಾವಾಗಿಂದ ಕಲ್ತಿ ಹೊಸ ಬಿಸ್ನೆಸ್ ಇದು?
ಹ್ಞೂ.
ಆ?
ಅಲ್ಲಪ್ಪ, ಕಸ್ಟಮರ್ ಅಕ್ಕಿ ಈ ಕಡೆ ಮನೆ ಐತ್ರಿ ಅಂದ್ರೆ ಯಾವುದೋ ಆಟೋ ಸಿಗ್ತಿದ್ದಿಲ್ಲ, ಅದಕ್ಕೆ ಈ ಕಡೆ ಹೊಂಟಿನ ಬರೀ ಬಿಟ್ಟು ಬಂದೆ.
ಯಾಕೆ ಮನೆಗೆ ಬಂದು ಉಂಡು ಹೋಗ್ರಿ ಅಂತ ಹೇಳಿಲ್ಲ? ಉಂಡು ಹೋಗ್ರಿ ಅಂತ ಹೇಳಿಲ್ಲ ಕಸ್ಟಮರ್?
ನನ್ನ ಮೇಲೆ ನಂಬಿಕೆ ಇಲ್ಲ ನನಗೆ.
ಏನು ನಂಬಿಕೆ? ಏನು ನಂಬಿಕೆ ಇಟ್ಕೋಬೇಕು ನಿನ್ ಮೇಲೆ ನಾನು? ಆ?
ಅಲ್ಲಪ್ಪ.
ಮಧ್ಯಾಹ್ನ ಅಡ್ಗೆ ಮಾಡಿಲ್ಲ, ಹಂಗೆ ಹೋಟ್ಲ ತಿನ್ಕೊಂಬರ ಅಂತ ನಾ ರೆಡಿಯಾಗಿ ಬರ್ತಿದ್ರೆ ಏನಿಲ್ಲಿ ಸೋಗ್ ನಡೆಸಿ ಏನು ಗಾಡಿ ಮ್ಯಾಗ?
ಕಸ್ಟಮರ್ ಅಕ್ಕಿ ಅರ್ಥ ಮಾಡ್ಕೊ. ಅಲ್ಲ, ಅಕ್ಕಿ ಬಂದು ಫೋಟೋ ಹೊಡ್ಕೊಂಡ್ಲಾ.
ಆ ಫೋಟೋ ಹೊಡ್ಕೊಂಡ್ ಕೇಸಿಂದ ಆಕಿ ಪ್ರೇಮ್ ಮಾಡಿ ಆಕಿ ಮನೆ ಸಿಗಿಸ್ ಬಂದೇನು ಹೋಗಿ?
ಅಲ್ಲಪ್ಪ, ಮನೆಗೆ
ಪೂಜೆ ಮಾಡಿ ಬರ್ಬೇಕಿತ್ತು ಪ್ರೇಮಿಗೆ. ಯಾವಾಗಿಂದ ಈ business?
ಹೇಳೋದ್ ಕೇಳ, ಭಾಳ ಓವರ ಮಾತಾಡಬೇಡ.
ಏನು ಓವರ ಮಾತಾಡ್ತಾರೆ? ಹೋಮ್ ಡೆಲಿವರಿ ಕಲ್ತೇನ? ನಿಮ್ದು ಎಷ್ಟೇ ಕೆಲಸ? ಹಾ, ಕ್ಯೂ ಹಚ್ತಿದ್ರು ಫೋಟೋ ಹೊಡ್ಕೊಳಕ್ ನಿನಗ? ಹಾ?
ಅಲ್ಲಪ್ಪ.
ಏನಲ್ಲಪ್ಪ, ಎಲ್ಲಪ್ಪ ಪಲ್ಲಪ್ಪ ಅಲ್ಲ, ಯಾವಾಗಿಂದ ಫ್ಲರ್ಟ್ ಮಾಡೋದು ಕಲ್ತೀನಿ? ಆ ಅವ್ವ, ಇನ್ನ ಏನೇನ್ ಮಾಡ್ಯಾನೋ ಏನೋ. ಆ ಫೋಟೋ ಹೊಡೆದು ಹೋಮ್ ಡೆಲಿವರಿ ಮನೆಗೆ ಕೊಟ್ಟು ಬರೋದೇನಂತ, ಬೈಕ್ ಮೇಲೆ ಕುಂದಿಸ್ಕೊಂಡ್ ಹೋಗಿ ಬರೋದೇನಂತ. ಇನ್ನ ಎಟ್ಟೆಟ್ ಏನ್ ಅನುಮಾನ ಪಡ್ಬೇಡ ನಿನ್ ಮೇಲೆ?
ಅನುಮಾನ ಪಡ್ಬೇಡ ನನ್ನ ಮೇಲೆ.
ಪರ್ಫ್ಯೂಮ್ ನೋಡು. ಅವ್ವ, ಹೆಂಗ್ಸ್ರ ಪರ್ಫ್ಯೂಮ್ ವೆರಿ ಸ್ಟ್ರಾಂಗ್.
ಅಲ್ಲಪ್ಪ, ನಮ್ಮ ದೋಸ್ತನ ಅಂಗಡಿ ಹೋಗಿದ್ದೇವಿ, ಅವ ದೋಸ್ತನ ಮುಂದ ದೋಸ್ತನ ಅಂಗಡಿಗೆ ಹೋಗಿದ್ಯಾ, ಹೊಸ ಪರಿಮಿತ ಅಂತ ನೋಡ್ಲಿ ಹೆಂಗೈತೆ ಅಂದ್ರೆ ನಿಂಗೆ ಹೊಡ್ಕೊಂಡು ನೋಡ್ದೆ ನಾ.
ಯಾಕೆ ಅನ್ನ ತಿನ್ನ ಬಾಯಿಗೆ ಸುಳ್ಳು ಹೇಳ್ತಿ? ಕರ್ಕೊಂಡು ಹೋಗಿದ್ದನ ಅಂತ ಹೇಳ ನನಗ. ನಿಂದು ಅಕ್ಕಿದಿತ್ತಂತ ಹೇಳ ಹೇಳ. ಯಾಕೆ ನಾ ಚಂದಿಲ್ಲ? ಮದುವೆಕ್ಕಿಂತ ಮುಂಚೆ ಚಂದ ಹೂ ಇದ್ದಂಗಿದ್ದೆ, ಹೂ ಕೋಸಾಗಿನಲ್ಲ, ಅದಕ್ಕೆ ಬೇಡ, ಹೌದಲ್ಲ?
ಏನೇನು ಮಾತಾಡ ಮನ್ಸಿಗೆ ಬಂದಂಗ.
ಏನು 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 ನಾ ಹಿಂಗೆ ಮಾತಾಡಕ್ಕೇನು? ಚಲ, ನಿನ್ ಮೇಲೆ ಆಸೆ ಇಟ್ಕೊಂಡು ಎಷ್ಟೆಲ್ಲ ನಂಬಿಕೆ ಇಟ್ಕೊಂಡು ಬಂದ್ನಲ್ಲೋ ನಾ ಮನೆ ಮಠ ಬಿಟ್ಟು. ಇಂಥ ದೋ ನಂಬರ್ ಮಾಡೋದ್ ಕೆಲ್ಸ ನೀನು.
ಅಲ್ಪ ಆಕಿನ ಫೋಟೋ ಹೊಡ್ಕೊಂಡ್ಲಕ್ಕಿ.
ಫೋಟೋ ಹೊಡ್ಕೊಂಡ್ ಕೇಸಿಂದ ಪ್ರಿಂಟ್ ಮಾಡಿ ಮನೆಗೆ ಇಟ್ಟು ಪೂಜೆ ಮಾಡಿ ಬಂದೇನು? ಕೆಂಟಪ್ಪನ ಕೇಸಿಂದ ಏನು ಗೊತ್ತಾಗಬಾರ್ದು ಹೆಂಡ್ತಿಗಂತಂದು. ಬೆಕ್ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಲ್ಲ ಅನ್ಕೋಬೇಡ ನನಗೆ. ಪ್ರತಿ ಒಂದು ಕಣ್ಣಿಡಿತೀನ, ಮೈಕ್ರೋಫೋನ್ ಇಟ್ಟಿನ ಮೈಕ್ರೋಫೋನ್.
ಎಲ್ಲಿ ನಿಮ್ಮ ಹೊಯ್ಕೊಲ್ ಏನ್ ಲಬ್ ಲಬ್ ಏ?
ಏನ್ ಹಾಯ್ಕೋದು ಏನ ಏ?
ಯಾಕಡೆ ಬಾಯ್ ಐತಾನೆ ಬಾಯ ನ್ಯಾಯಲ್ಗೆ ಏನ್ ಚಪ್ಪಲ್ ನಿಂದ ಏನ್ ಮನ್ಸಿಗೆ ಬಂದು ಮಾತಾಡ್ತಿಯಲ್ಲ?
ಆ ಆ ಬಾಯ್ ಕುಂದ್ರ. ಏನು ಗೊತ್ತಾ?
ಏ ಮನುಷ್ಯ ಅದೇ ದನಗಿನ ಅದೇ.
ಆ ಮನುಷ್ಯ ದಿನ ಮನುಷ್ಯ ಆಗಿರೋದಕ್ಕೆ ನಿಂಗೆ ಹಿಂಗ್ ಮಾತಾಡತ್ತೀನಿ. ಬೇರೆ ಹಾಕಿದ್ರೆ
ಹೇಳತ್ತೀನಿಲ್ಲ, ಆಕಿ ಕಸ್ಟಮರ್ ಫೋಟೋ ಹೊಡ್ಕೊಂಡ್.
ಈ ಕೂದ್ಲು ನಂದಲ್ಲ, ಇಕ್ಕಿದನ ಇಕ್ಕಿದನ ಬೆರಕಿದ ಇಟ್ಟಿಟ್ಟಿ ಇಟ್ಟು ಅಕೌಂಟು.
ನಂದೈತೆ ನಂದೈತೆ ಕೂದಲು.